ಹಲೋ ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಜಯಭೇರಿ ಆದ್ಮೇಲೆ ಬಿಜೆಪಿ ಮತ್ತೊಂದು ರಾಜ್ಯವನ್ನ ಕಳೆದುಕೊಂಡಂತಾಯ್ತು. ಈಗ ಬಿಜೆಪಿ ದೇಶದಲ್ಲಿ ಒಟ್ಟು 15 ರಾಜ್ಯಗಳಲ್ಲಿ ಮಾತ್ರ ಉಳ್ಕೊಂಡಿರೋದು. ಸೊ ಈ ಪೈಕಿ ಬಹುಮತದೊಂದಿಗೆ 6 ರಾಜ್ಯ, ಮೈತ್ರಿ ಸರ್ಕಾರವಾಗಿ 10 ರಾಜ್ಯಗಳಲ್ಲಿ ಅಧಿಕಾರವನ್ನ ಹೊಂದಿದೆ. ಈಶಾನ್ಯದಲ್ಲಿ ಗರಿಷ್ಠ ಅಸ್ತಿತ್ವ ಹೊಂದಿದ್ರೆ ದಕ್ಷಿಣ ಭಾರತದ ಯಾವುದೇ ರಾಜ್ಯದಲ್ಲೂ ಕಮಲ ಪಾಳೆಯದ ಸರ್ಕಾರ ಇಲ್ಲ. 2024ರ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ 6 ಹಂತದ ಮತದಾನ ಮುಗಿದಿದೆ. ಇನ್ನು ಕೇವಲ ಒಂದು ಹಂತದ ಮತದಾನ ಅಷ್ಟೇ ಬಾಕಿ ಉಳ್ಕೊಂಡಿರೋದು. ಸೊ ಜೂನ್ 4ಕ್ಕೆ ಚುನಾವಣಾ ಫಲಿತಾಂಶ ಹೊರಬರುತ್ತೆ. ಈ ಸಲ ಚುನಾವಣೆಯ ಫಲಿತಾಂಶದ ಮೇಲೇನೆ ತುಂಬಾನೇ ನಿರೀಕ್ಷೆಗಳಿದೆ. ಚುನಾವಣಾ ಲೆಕ್ಕಾಚಾರಗಳು ಕೂಡ ಜೋರಾಗಿ ನಡೀತಾ ಇದೆ. ಬಿಜೆಪಿ ಈ ಸಲ ಚುನಾವಣೆಯಲ್ಲಿ ಸೋಲುತ್ತೆ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಆದ್ರೆ NDA ಮತ್ತೆ ಅಧಿಕಾರಕ್ಕೆ ಬರೋ ಸ್ಥಿತಿಯಲ್ಲಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸುಲಭವಾಗಿ 275ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನೋದು ಕೆಲವೊಂದು ಸಮೀಕ್ಷೆಗಳ ಲೆಕ್ಕಾಚಾರ. ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಅವರು 400 ಸೀಟ್ ಗೆಲ್ಲೋ ಗುರಿಯನ್ನ ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ 303 ಕ್ಷೇತ್ರಗಳಿಗಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬಹುದು ಅಂತಾನೆ ಹೇಳ್ತಿದ್ದಾರೆ. ಇನ್ನು ಪಶ್ಚಿಮ ಉತ್ತರ ಭಾರತದಲ್ಲಿ NDA 90% ಸ್ಥಾನವನ್ನ ಗೆಲ್ಲುತ್ತೆ. ನರೇಂದ್ರ ಮೋದಿಯವರ ವಿರುದ್ಧ ದೇಶದಲ್ಲಿ ವ್ಯಾಪಕವಾದ ಅಸಮಾಧಾನ ಏನಿಲ್ಲ. ಕೆಲವೊಂದು ನಿರಾಸೆ, ಆಕಾಂಕ್ಷೆ ಈಡೇರಿಸದೇ ಇರೋದು ಕೂಡ ಇದೆ. ದೊಡ್ಡ ಮಟ್ಟದಲ್ಲಿ ಮೋದಿ ವಿರುದ್ಧ ವ್ಯಾಪಕ ಅಸಮಾಧಾನ ಏನ್ ಇಲ್ಲ. ರಾಹುಲ್ ಗಾಂಧಿ ಪ್ರಧಾನಿಯಾದ್ರೆ ಪರಿಸ್ಥಿತಿ ಸುಧಾರಿಸುತ್ತೆ ಅನ್ನೋ ಅಭಿಪ್ರಾಯ ಎಲ್ಲೂ ಅಷ್ಟೊಂದು ಎಲ್ಲ ಕಡೆ ವ್ಯಕ್ತವಾಗ್ತಾ ಇಲ್ಲ. ಸೊ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಗೆಲ್ಲೋ ಕ್ಷೇತ್ರಗಳಲ್ಲೇ ಬದಲಾವಣೆ ಆಗೋದಿಲ್ಲ ಅಂತ ಕೂಡ ಚುನಾವಣಾ ತಜ್ಞರು ಹಾಗೇನೆ ಈ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇರುವಂತಹ ಮಾತು. ಇನ್ನು 2019ರ ಲೋಕಸಭಾ ಚುನಾವಣೆಗೂ ಮುಂಚೆ 2018ರಲ್ಲಿ ಬಿಜೆಪಿ 21 ರಾಜ್ಯಗಳಲ್ಲಿ ಅಧಿಕಾರದಲ್ಲಿತ್ತು. ಅಂದ್ರೆ ದೇಶದ 71% ಜನಸಂಖ್ಯೆಯನ್ನ ಆಳ್ತಾ ಇತ್ತು. ಆದ್ರೆ 2024ರ ಸಂಸತ್ ಚುನಾವಣೆ ಪೂರ್ವದಲ್ಲಿ ಈಗ ಬಿಜೆಪಿ ಅಧಿಕಾರ ದೇಶದ 45%ಗೆ ಇಳಿದಿದೆ. ಸಂಸತ್ ಚುನಾವಣೆಯ ಒಳಗಡೆ 5 ರಾಜ್ಯಗಳ ಚುನಾವಣೆಯೂ ಕೂಡ ಬಾಕಿ ಇದ್ರೂ ಸದ್ಯದ ಬಿಜೆಪಿಯ ಕುಸಿತ ಲೋಕಸಭಾ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಾ ಅನ್ನೋ ಪ್ರಶ್ನೆಗಳನ್ನ ಕೂಡ ಮುಂದಿಡುತ್ತೆ. 5 ವರ್ಷಗಳಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಸಾಕಷ್ಟು ಜಟಾಪಟಿಯನ್ನ ನಡೆದಿರೋದನ್ನ, ನಡೀತಾ ಇರೋದನ್ನ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ 31 ವಿಧಾನಸಭಾ ಚುನಾವಣೆಗಳು ನಡೆದಿದೆ. ಅದರಲ್ಲಿ 6 ರಾಜ್ಯಗಳಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ ಸಿಕ್ಕಿದೆ. 15 ರಾಜ್ಯಗಳಲ್ಲಿ ಬಿಜೆಪಿ ಮೈತ್ರಿ ಸರ್ಕಾರ ಅಧಿಕಾರದಲ್ಲಿರೋದು. ಇನ್ನು 3 ರಾಜ್ಯಗಳಲ್ಲಿ ಕಾಂಗ್ರೆಸ್ಗೇನೆ ಸ್ಪಷ್ಟ ಬಹುಮತ ಬಂದಿದೆ. 9 ರಾಜ್ಯಗಳಲ್ಲಿ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಆಡಳಿತದಲ್ಲಿದೆ. ಇನ್ನು ಲೋಕಸಭಾ ಚುನಾವಣೆಯ ಆರನೇ ಹಂತದ ಮತದಾನ ಮುಗ್ದಿರೋದ್ರಿಂದ ಈಗ ಏಳನೇ ಅಥವಾ ಕೊನೆ ಹಂತದ ಮತದಾನ ಜೂನ್ 1ನೇ ತಾರೀಕು ನಡೆಯುತ್ತೆ. ಹೀಗಿರುವಾಗ ಸೋಲು ಗೆಲುವಿನ ಲೆಕ್ಕಾಚಾರ ಜೊತೆಗೆ ಯಾರಿಗೆ ಎಷ್ಟು ಸೀಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕೆಲವೊಂದು ಪ್ರೆಡಿಕ್ಷನ್ ಯಾವ ರೀತಿಯಾಗಿ ಹೊರಬೀಳ್ತಾ ಇದೆ ಅದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಇದಕ್ಕಾಗಿ ಚುನಾವಣಾ ಆಯೋಗ ಕೂಡ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಇದರ ಮಧ್ಯೆ ಫಲೋಡಿ ಸಟ್ಟಾ ಬಜಾರ್ ಮಾರ್ಕೆಟ್ ಸಂಸ್ಥೆ ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆ ಲೇಟೆಸ್ಟ್ ಸಮೀಕ್ಷಾ ವರದಿಯನ್ನ ಪ್ರಕಟಿಸಿದೆ. ನೂತನ ಸಮೀಕ್ಷಾ ವರದಿಯ ಪ್ರಕಾರ ನರೇಂದ್ರ ಮೋದಿ ನೇತೃತ್ವದ NDA ಮೈತ್ರಿಕೂಟಕ್ಕೆ 325ರಿಂದ 330 ಸೀಟ್ಗಳು ಸಿಗುತ್ತೆ, ಅದು ನಿಶ್ಚಿತ ಅಂತ ತಿಳಿಸಿದೆ. ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ಅನ್ನೋದು ಬಿಜೆಪಿ ನೇತೃತ್ವದ NDA ಒಕ್ಕೂಟದ ಪ್ಲಾನ್. ಆದ್ರೆ ಈ ಆಸೆ ಈಡೇರೋದು ಡೌಟ್ ಅಂತ ಹೇಳ್ತಾ ಇವೆ ಕೆಲವೊಂದು ಸಮೀಕ್ಷೆಗಳು. ಯಾಕಂದ್ರೆ ಈಗಿನ ಟ್ರೆಂಡ್ ಅನ್ನ ನೋಡೋದಾದ್ರೆ NDA ಒಕ್ಕೂಟ 300 ಸ್ಥಾನದ ಗಡಿ ದಾಟಬಹುದು ಅಷ್ಟೇ ಅಂತ ಹೇಳಲಾಗ್ತಿದೆ. ಆದ್ರೆ 400 ಸ್ಥಾನ ಗುರಿ ಮುಟ್ಟೋದು ಕಷ್ಟ ಕಷ್ಟ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ನೇತೃತ್ವದ ಒಕ್ಕೂಟಕ್ಕೆ ಎಷ್ಟು ಸ್ಥಾನ ಸಿಗಬಹುದು ಹೇಳ್ತೀವಿ ನೋಡಿ. ಬಿಜೆಪಿ ಒಂದೇ 304ರಿಂದ 306 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುತ್ತೆ. ಇನ್ನು NDA ಮೈತ್ರಿಕೂಟ ಸುಲಭವಾಗಿ 325ರಿಂದ 330 ಕ್ಷೇತ್ರಗಳಲ್ಲಿ ಜಯ ಗಳಿಸುತ್ತೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ 60ರಿಂದ 62 ಕ್ಷೇತ್ರಗಳಲ್ಲಿ ಗೆಲುವನ್ನ ಕಾಣುತ್ತೆ ಅನ್ನೋದಾಗಿ ಈ ಸಮೀಕ್ಷಾ ವರದಿ ತಿಳಿಸಿದೆ. ಹಾಗಾಗಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರವೇ ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಈ ವರದಿಯ ಸಾರಾಂಶ. ಇನ್ನು ಯಾವ ರಾಜ್ಯದಲ್ಲಿ ಬಿಜೆಪಿಗೆ ಹೆಚ್ಚು ಕ್ಷೇತ್ರ ಲಭಿಸುತ್ತೆ ಅಂತ ನೋಡೋದಾದ್ರೆ, ಈ ರಾಮ ಮಂದಿರ ಕೇಂದ್ರ ಬಿಂದು ಅಂತ ಅನ್ನಿಸ್ಕೊಂಡಿರೋ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ 63ರಿಂದ 65 ಕ್ಷೇತ್ರಗಳು ಸಿಗುತ್ತೆ ಅನ್ನೋದಾಗಿ ಸಮೀಕ್ಷೆ ತಿಳಿಸಿದೆ. ಇನ್ನು ಗುಜರಾತ್ನಲ್ಲಿ 25, ಮಧ್ಯಪ್ರದೇಶದಲ್ಲಿ 28ರಿಂದ 29, ದೆಹಲಿಯಲ್ಲಿ 5ರಿಂದ 6, ಪಂಜಾಬ್ನಲ್ಲಿ 2ರಿಂದ 3, ಹಿಮಾಚಲ ಪ್ರದೇಶದಲ್ಲಿ 4, ಛತ್ತೀಸ್ಗಢದಲ್ಲಿ 10ರಿಂದ 11, ಉತ್ತರಾಖಂಡ್ನಲ್ಲಿ 5, ಬಿಹಾರದಲ್ಲಿ 28ರಿಂದ 29, ತೆಲಂಗಾಣದಲ್ಲಿ 8ರಿಂದ 9, ಜಾರ್ಖಂಡ್ನಲ್ಲಿ 10ರಿಂದ 11 ಸೀಟ್ಗಳಲ್ಲಿ ಗೆಲುವು ಸಾಧಿಸುತ್ತೆ ಅಂತ ತಿಳಿದು ಬಂದಿದೆ. ಇನ್ನು ಕರ್ನಾಟಕ ಹಾಗೂ ತಮಿಳುನಾಡಿನಲ್ಲಿ ಬಿಜೆಪಿಗೆ ಕಳೆದ ಬಾರಿಗಿಂತ ಹೆಚ್ಚಿನ ಕ್ಷೇತ್ರಗಳು ಬರುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಬಿಹಾರ, ಹರಿಯಾಣ, ಮಹಾರಾಷ್ಟ್ರ ಹಾಗೆ ರಾಜಸ್ಥಾನದಲ್ಲಿ ಬಿಜೆಪಿಯ ಸ್ಥಾನಗಳು ಕಮ್ಮಿ ಆಗುತ್ತೆ ಅಂತ ಈ ವರದಿ ತಿಳಿಸಿದೆ. ಕಾಂಗ್ರೆಸ್ ನೇತೃತ್ವದಲ್ಲಿ ರಚನೆಯಾಗಿರೋ ಇಂಡಿಯಾ ಒಕ್ಕೂಟದ ಪ್ರಕಾರ ಈ ಸಲ ಜನ ಬಿಜೆಪಿ ಪಕ್ಷವನ್ನ ಸೋಲಿಸೋದು ಗ್ಯಾರಂಟಿ ಅನ್ನೋ ಆತ್ಮವಿಶ್ವಾಸ ವ್ಯಕ್ತವಾಗ್ತಾ ಇದೆ. ಈ ಮೂಲಕ ಕಾಂಗ್ರೆಸ್ ಹಾಗೆ ಮಿತ್ರ ಪಕ್ಷಗಳು ಒಂದಾಗಿ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡ್ತಾರೆ ಅಂತಿದ್ದಾರೆ ಕಾಂಗ್ರೆಸ್ ಹಾಗೆ ಇಂಡಿಯಾ ಒಕ್ಕೂಟದ ನಾಯಕರು. ಆದರೆ ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದ್ರೆ ಇನ್ನಷ್ಟು ದಿನ, ಅಂದ್ರೆ ಇನ್ನೊಂದು ವಾರ ತನಕ ಕಾಯಲೇಬೇಕು. ಯಾಕಂದ್ರೆ ಮತದಾರ ಪ್ರಭುವಿನ ಲೆಕ್ಕಾಚಾರ ಏನು ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಹಾಗೇನೆ ಕರ್ನಾಟಕದಲ್ಲಿ ಕಳೆದ ಬಾರಿಗಿಂತ ಹೆಚ್ಚು ಸ್ಥಾನ ಅಂತ ಏನು ಸಮೀಕ್ಷೆ ಹೇಳಿದೆ, ಇದನ್ನ ಈಗಿನ ಟ್ರೆಂಡ್ ನೋಡಿ ಹೇಳೋದಾದ್ರೆ ಇದು ಅಷ್ಟೊಂದು ಸತ್ಯ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿರೋದು, ಅವರು ಕೂಡ ಸಾಕಷ್ಟು ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಅವರಿಗೆ ಬಂದಂತ ಇನ್ಸೈಡ್ ರಿಪೋರ್ಟ್ ಮಾಹಿತಿ ಪ್ರಕಾರ ಕನಿಷ್ಠ 15ರಿಂದ 16 ಸ್ಥಾನವನ್ನ ನಾವೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಕಾಂಗ್ರೆಸ್ಗಿದೆ. ಸೊ ಕಳೆದ ಬಾರಿಗಿಂತ ಬಿಜೆಪಿಗೆ ಈ ಸಲ ರಾಜ್ಯದಲ್ಲಿ ಸ್ಥಾನಗಳು ಕಮ್ಮಿ ಆಗಬಹುದು. ಯಾಕೆಂದ್ರೆ 26 ಕ್ಷೇತ್ರಗಳನ್ನ ಕಳೆದ ಬಾರಿ ಕರ್ನಾಟಕದಲ್ಲಿ ಗೆದ್ದಿದ್ದು ಬಿಜೆಪಿ, ಆದ್ರೆ ಈ ಸಲ ಅದು ಕಮ್ಮಿ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಒಂದ್ ಕಡೆ ಫಲೋಡಿ ಸಟ್ಟಾ ಬಜಾರ್ ಏನು ಈ ಪ್ರೆಡಿಕ್ಷನ್ ಮಾಡಿದೆ, ಸಮೀಕ್ಷಾ ವರದಿಯನ್ನ ಕೊಟ್ಟಿದೆ ಎಲೆಕ್ಷನ್ ರಿಸಲ್ಟ್ ಬಗ್ಗೆ, ಅದು ಹಾಗೇ ಆಗುತ್ತಾ? ಇವರು ಕೊಟ್ಟಿರುವಂತಹ ಅಂಕಿ ಅಂಶಗಳ ಪ್ರಕಾರವೇ ಅಷ್ಟೇ ಸೀಟ್ಗಳು ಎಲ್ಲ ರಾಜ್ಯಗಳು ಬರುತ್ತಾ ಇಲ್ವಾ? ಇನ್ ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. ಇನ್ನು ಫಲೋಡಿ ಸಟ್ಟಾ ಬಜಾರ್ ಮಾರುಕಟ್ಟೆ ಇತಿಹಾಸದ ಬಗ್ಗೆ ಒಂಚೂರು ಹೇಳ್ತೀನಿ. ಈ ಚುನಾವಣಾ ಫಲಿತಾಂಶದ ಭವಿಷ್ಯವಾಣಿಗಾಗಿ ರಾಜಸ್ಥಾನ ಮೂಲಕ ಫಲೋಡಿ ಸಟ್ಟಾ ಬಜಾರ್ನತ್ತ ಎಲ್ಲರೂ ಕೂಡ ಮುಖ ಮಾಡಿದ್ದಾರೆ. ಫಲೋಡಿ ಸಟ್ಟಾ ಮಾರುಕಟ್ಟೆ ಶತಮಾನಗಳ ಇತಿಹಾಸವನ್ನ ಹೊಂದಿದೆ. 19ನೇ ಶತಮಾನದ ಅಂತ್ಯದ ವೇಳೆಗೆ ಈ ಮಾರುಕಟ್ಟೆ ಭವಿಷ್ಯವಾಣಿ ಮೂಲಕ ದೇಶದ ಗಮನ ಸೆಳೆದಿತ್ತು. ಹಿಂದೆ ಮಳೆಯ ಮುನ್ಸೂಚನೆಗಾಗಿ ಈ ಮಾರುಕಟ್ಟೆ ಮೇಲೆ ಜನ ಅವಲಂಬಿಸಿದ್ರು. ಬರ್ಬರ್ತಾ ಈ ಕಲೆ ದಂಧೆಯಾಗಿ ಮಾರ್ಪಾಡಾಯಿತು. ನಂತರದ ದಿನಗಳಲ್ಲಿ ಚುನಾವಣಾ ಭವಿಷ್ಯವಾಣಿ, ಬೆಟ್ಟಿಂಗ್ ದಂಧೆಗಳಲ್ಲೇ ಈ ಮಾರುಕಟ್ಟೆ ಕುಖ್ಯಾತಿಯನ್ನ ಪಡೆದುಕೊಂಡಿದೆ. ಕಾನೂನು ಬಾಹಿರವಾಗಿದ್ರು ಕೂಡ ಕ್ರಿಕೆಟ್, IPL ಸಂದರ್ಭದಲ್ಲಂತೂ ಇಲ್ಲಿ ಅತಿ ಹೆಚ್ಚಾಗಿ ಬೆಟ್ಟಿಂಗ್ ನಡೆಯುತ್ತೆ ಅನ್ನೋ ಆರೋಪ ಕೂಡ ಕೇಳ್ಬರುತ್ತೆ. ಸೊ ಒಟ್ನಲ್ಲಿ ಈಗ ಎಲೆಕ್ಷನ್ ಟೈಮ್ನಲ್ಲೂ ಬರೀ ಸಟ್ಟಾ ಬಜಾರ್ ಮಾರ್ಕೆಟ್ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈಗಲೇ ಜನ ಸಾಕಷ್ಟು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಯಾವ ಪಕ್ಷ ಗೆಲ್ಲುತ್ತೆ, ಸೋಲುತ್ತೆ, ಎಲ್ಲಿ ಹೆಚ್ಚು ಸ್ಥಾನ ಗಳಿಸುತ್ತೆ, ಯಾವ ರಾಜ್ಯದಲ್ಲಿ ಬಿಜೆಪಿ ಎಷ್ಟು ಸ್ಥಾನ, ಕಾಂಗ್ರೆಸ್ಗೆ ಎಷ್ಟು ಸ್ಥಾನ, ಹಾಗೆ ಇಂಡಿಯಾ ಮೈತ್ರಿಕೂಟ ಆಗಿರ್ಬೋದು, NDA ಮೈತ್ರಿಕೂಟ ಆಗಿರ್ಬೋದು, ಎಷ್ಟು ಸ್ಥಾನ ಸಿಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾನೇ ಬೆಟ್ಟಿಂಗ್ ನಡೀತಾ ಇದೆ. ಪೊಲೀಸರು ಎಷ್ಟೇ ಟ್ರೈ ಮಾಡಿ ಇದನ್ನ ಹತ್ತಿಕ್ಕೋದಕ್ಕೆ, ತಡೆಗಟ್ಟೋದಕ್ಕೆ ಪ್ರಯತ್ನ ಪಟ್ಟರು ಕೂಡ 100% ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಒಟ್ನಲ್ಲಿ ಕಾದು ನೋಡೋಣ, ಸಟ್ಟಾ ಬಜಾರ್ ಮಾರ್ಕೆಟ್ ಏನು ಭವಿಷ್ಯ ನೋಡಿದೆ ಈ ಸಲದ ಲೋಕಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ ಎಷ್ಟು, ಅಂದ್ರೆ NDAಗೆ ಎಷ್ಟು ಸೀಟ್ ಬರುತ್ತೆ, ಇಂಡಿಯಾ ಮೈತ್ರಿಕೂಟಕ್ಕೆ ಎಷ್ಟು ಬರುತ್ತೆ ಅಂತ. ಅದು ಹಾಗೆ ನಿಜವಾಗುತ್ತಾ ಇಲ್ವಾ? ಒಂದ್ ಕಡೆ ಕುತೂಹಲ ಅಂತೂ ಇದ್ದೇ ಇದೆ, ಲೆಕ್ಕಾಚಾರಗಳು ನಡೀತಾನೆ ಇದೆ. ಸೊ ನಿಮ್ಗೇನ್ ಅನ್ಸುತ್ತೆ ನಿಮ್ಮ ಉತ್ತರ? ಅಂದ್ರೆ ಇಡೀ ದೇಶದಲ್ಲಿ NDA versus India ಅಂತ ಬಂದಾಗ ಯಾರು ಹೆಚ್ಚು ಸ್ಥಾನ ಗಳಿಸ್ತಾರೆ, ಯಾವ ರಾಜ್ಯದಲ್ಲಿ ಎಷ್ಟು ಸೀಟ್ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.